ಅರೆ ಅರೆ ತಮ್ಮ, ಸದಾ ಇದೇ ನಶೆಯಲ್ಲಿರಬೇಕು. ಭಗವಂತ ನಮಗೆ ಓದಿಸ್ತಾರೆ. ನಮ್ಮ ಈ ವಿದ್ಯಾರ್ಥಿ ಜೀವನ ಉತ್ತಮವಾಗಿದೆ. ನಮ್ಮ ಮೇಲೆ ಬೃಹಸ್ಪತಿ ದಶೆ ಇದೆಯಂತೆ ತಮ್ಮ. ಯಾವ ವ್ಯಕ್ತಿಯು ಸುಖ ದುಃಖ ಎರಡರಲ್ಲೂ ವಿಚಲಿತನಾಗುವುದಿಲ್ಲ ಹಾಗೂ ಎರಡರಲ್ಲೂ ಸಮಭಾವನಾಗಿರುವನೋ ಅಂತಹ ವ್ಯಕ್ತಿ ಮುಕ್ತಿಗೆ ಅರ್ಹ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಾರು ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗ್ತಾರೆ, ಯಾರ ಕಲ್ಯಾಣವಾಗಿದೆಯೋ ಅವರು ತಾವಂತೂ ನಮ್ಮ ತಾಯಿ ಆಗಿದ್ದೀರಿ ಎಂದು ಹೇಳತೊಡಗುತ್ತಾರೆ. ಅಂದಾಗ ತಮ್ಮನ್ನು ತಾವು ನೋಡಿಕೊಳ್ಳಿರಿ, ನಾವು ಎಷ್ಟೋ ಜನರ ಕಲ್ಯಾಣ ಮಾಡುತ್ತೇವೆ, ಎಷ್ಟು ಆತ್ಮರಿಗೆ ತಂದೆಯ ಸಂದೇಶ ನೀಡುತ್ತೇವೆ ಎಂದು. ತಂದೆಯು ಸಹ ಸಂದೇಶವಾಹಕನಾಗಿದ್ದಾರೆ. ನೀವು ಮಕ್ಕಳು ಸಹ ತಂದೆಯ ಸಂದೇಶ ಕೊಡಬೇಕು, ಎಲ್ಲರಿಗೂ ತಿಳಿಸಿರಿ. ನಮ್ಮೆಲ್ಲರಿಗೆ ಇಬ್ಬರು ತಂದೆಯರಿದ್ದಾರೆ, ಬೇಹದ್ದಿನ ತಂದೆ ಹಾಗೂ ಆಸ್ತಿಯನ್ನ ನೆನಪು ಮಾಡಿ. ಅಣ್ಣ, ಇಂದಿನ ಗೀತೆಯಾಗಿದೆ, ನೀವು ಪ್ರೀತಿಯ ಸಾಗರನಾಗಿದ್ದೀರಿ. ಆತ್ಮಿಕ ತಂದೆಯು ಕುಳಿತು ಆತ್ಮಿಕ ಮಕ್ಕಳಿಗೆ ಪ್ರತಿನಿತ್ಯವೂ ತಿಳಿಸ್ತಾರೆ, ಮಕ್ಕಳೇ ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳಿ, ಬುದ್ಧಿಯು ಹೊರಗಡೆ ಅಲೆದಾಡದಿರಲಿ. ಒಬ್ಬ ತಂದೆಯನ್ನ ನೆನಪು ಮಾಡಿ, ಅವರೇ ಜ್ಞಾನ ಸಾಗರ, ಪ್ರೇಮ ಸಾಗರನಾಗಿದ್ದಾರೆ. ಒಂದು ಜ್ಞಾನದ ಹನಿ ಸಿಕ್ಕಿದರೂ ಸಾಕು ಎಂದು ಹೇಳುತ್ತಾರೆ. ಈಗ ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಆತ್ಮಿಕ ತಂದೆಯಾದ ನನ್ನನ್ನ ನೆನಪು ಮಾಡಿ ಅಂತ.
ನಾವು ತಂದೆಯನ್ನ ಅರಿತು ತಂದೆಯಿಂದ ಆಸ್ತಿಯನ್ನ ತೆಗೆದುಕೊಳ್ಳಲು ಬರ್ತೀವಿ. ತಂದೆಯು ಸದ್ಗತಿಯ ಜ್ಞಾನವನ್ನೇ ಕೊಡ್ತಾರೆ. ಇದನ್ನ ಸ್ವಲ್ಪ ಕೇಳಿದರೂ ಸಹ ಸದ್ಗತಿಯಲ್ಲಿ ಬಂದು ಬಿಡ್ಬೋದು. ನಾವೀಗ ಇಲ್ಲಿಂದ ಹೊಸ ಪ್ರಪಂಚಕ್ಕೆ ಹೋಗ್ಬೇಕಾಗಿದೆ. ನಾವು ವೈಕುಂಠದ ಮಾಲೀಕರಾಗುತ್ತೇವೆಂದು ಗೊತ್ತಿದೆ. ಈ ಸಮಯದಲ್ಲಿ ಇಡೀ ವಿಶ್ವದಲ್ಲಿ ರಾವಣನ ರಾಜ್ಯವಿದೆ. ತಂದೆ ವಿಶ್ವದ ರಾಜ್ಯ ಭಾಗ್ಯವನ್ನ ಕೊಡೋದಕ್ಕೆ ಬಂದಿದ್ದಾರೆ. ನೀವೆಲ್ಲರೂ ವಿಶ್ವದ ಮಾಲೀಕರಾಗ್ತೀರಾ. ಇಲ್ಲಿಯವರೆಗೂ ಆ ಚಿತ್ರಗಳಿವೆ, ಆದರೆ ಲಕ್ಷಾಂತರ ವರ್ಷಗಳ ಮಾತಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳುವುದು ತಪ್ಪು. ತಂದೆಯನ್ನೇ ಸದಾ ಸತ್ಯ ಎಂದು ಹೇಳಲಾಗತ್ತೆ. ತಂದೆಯ ಮುಖಾಂತರ ಇಡೀ ವಿಶ್ವವೇ ಸತ್ಯ ಖಂಡವಾಗತ್ತೆ. ಈಗ ಅಸತ್ಯ ಖಂಡವಾಗಿದೆ. ಈಗ ನಾವು ಮಕ್ಕಳು ತಂದೆಯಿಂದ ಆಸ್ತಿಯನ್ನ ಪಡಿತೀವಿ. ಆದರೆ ಇದು ಸಹ ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಯಾರು ಜ್ಞಾನವನ್ನ ಕೇಳುತ್ತಾ ಕೇಳುತ್ತಾ ಆಶ್ಚರ್ಯವಾಗಿ ಕೇಳಿ ಅನ್ಯರಿಗೂ ತಿಳಿಸಿ ನಂತರ ಬಿಟ್ಟು ಹೋಗುವರೋ ಅಂಥವರನ್ನ ನೋಡಿ ತಂದೆ ಹೇಳ್ತಾರೆ, ಓ ಮಾಯೆ, ನೀನೆಷ್ಟು ಪ್ರಬಲವಾಗಿದ್ಯಾ, ತಂದೆಯಿಂದಲೂ ನೀನು ವಿಮುಖರನ್ನಾಗಿ ಮಾಡಿಸುತ್ತೀಯಾ. ಅರ್ಧ ಕಲ್ಪದವರೆಗೆ ಮಾಯೆಯ ರಾಜ್ಯ ಮಾಡುವ ಕಾರಣ ಅದ ಅದೇಕೆ ಪ್ರಬಲನಾಗಿರುವುದಿಲ್ಲ. ರಾವಣನೆಂದರೆ ಏನು ಎಂಬುದನ್ನು ನಾವೀಗ ತಿಳ್ಕೊಂಡಿದ್ದೀವಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾರು ಭಕ್ತಿಯಲ್ಲಿ ಶ್ರದ್ಧೆ ಇರುವುದಿಲ್ಲವೋ ಅವರು ನನ್ನನ್ನು ಪಡೆಯಲಾರರು. ಅಂಥವರು ಜನ್ಮ ಮತ್ತು ಮೃತ್ಯುವಿನ ಚಕ್ರದಲ್ಲಿ ಸುತ್ತುತ್ತಲೇ ಇರ್ತಾರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನೀವೀಗ ತಿಳಿದುಕೊಂಡಿದ್ದೀರಿ ನಾವು ಬ್ರಾಹ್ಮಣಿಯರಾಗಿದ್ದೇವೆ. ಡ್ರಾಮಾ ಅನುಸಾರ ಯಾರೆಲ್ಲ ನಿಮ್ಮ ಬಳಿ ಬರುವರೋ ಅವರಿಗೆ ಜ್ಞಾನದ ಧ್ವನಿ ಮಾಡುತ್ತೀರಿ. ಅವರಲ್ಲಿಯೂ ಕೆಲವರು ಕಚ್ಚಾ ಆಗಿಯೇ ಉಳಿದುಕೊಳ್ಳುತ್ತಾರೆ. ಸನ್ಯಾಸಿಗಳು ಈ ಉದಾಹರಣೆಯನ್ನ ಕೊಡಲು ಸಾಧ್ಯವಿಲ್ಲ. ಅವರು ಅನ್ಯರನ್ನ ತಮ್ಮ ಸಮಾನರಾಗಿ ಮಾಡಿಕೊಳ್ಳೋದಿಲ್ಲ. ನಿಮ್ಮ ಬಳಿಯಂತೂ ಗುರಿ ಧ್ಯೇಯವಿದೆ. ಈ ಸತ್ಯನಾರಾಯಣನ ಕತೆ, ಅಮರ ಕತೆ ಇದೆಲ್ಲವೂ ನಿಮ್ಮದೇ ಆಗಿದೆ. ತಂದೆ ಒಬ್ಬರೇ ಸತ್ಯವನ್ನ ತಿಳಿಸ್ತಾರೆ, ಉಳಿದೆಲ್ಲವೂ ಅಸತ್ಯವಾಗಿದೆ. ಅಲ್ಲಿ ಸತ್ಯನಾರಾಯಣನ ಕಥೆಯನ್ನ ತಿಳಿಸಿ ಪ್ರಸಾದವನ್ನ ಕೊಡ್ತಾ ಇರ್ತಾರೆ. ಆದರೆ ಆ ಹದ್ದಿನ ಮಾತುಗಳಲ್ಲಿ, ಈ ಬೇಹದ್ದಿನ ಮಾತುಗಳಲ್ಲಿ ತಂದೆ ನಿಮಗೆ ಸಲಹೆ ಕೊಡ್ತಾರೆ, ನೀವು ಅದನ್ನ ಬರೆದಿಟ್ಟುತ್ತೀರಿ. ಬಾಕಿ ಎಲ್ಲ ಗ್ರಂಥಗಳು, ಶಾಸ್ತ್ರಗಳು ಎಲ್ಲವೂ ಸಮಾಪ್ತಿಯಾಗುವುದಿದೆ. ಯಾವ ಹಳೆಯ ವಸ್ತುಗಳು ಉಳಿಯೋದಿಲ್ಲ. ಮನುಷ್ಯರು ಕಲಿಯುಗ ಇನ್ನು ನಲವತ್ತು ಸಾವಿರ ವರ್ಷಗಳಿದೆ ಎಂದು ಹೇಳುತ್ತಾರೆ. ಕಾರಣ, ದೊಡ್ಡ ದೊಡ್ಡ ಬಂಗಲೆಗಳನ್ನ ಕಟ್ಟಿಸುತ್ತಾರೆ, ಖರ್ಚು ಮಾಡ್ತಾ ಇರ್ತಾರೆ. ಇವೆಲ್ಲವನ್ನು ಸಮುದ್ರ ಬಿಡುತ್ತದೆಯೇ? ಒಂದೇ ಅಲೆಯಲ್ಲಿ ಇದೆಲ್ಲವನ್ನು ನುಂಗಿ ಬಿಡುತ್ತೆ.
ಸತ್ಯಯುಗದಲ್ಲಂತೂ ಬಡವರ ಮಾತಿಲ್ಲ, ಯಥೇಚ್ಛವಾಗಿ ದವಸ ಧಾನ್ಯಗಳಿರುತ್ತವೆ, ಬೇಹದ್ದಿನ ಶ್ರೀಮಂತಿಕೆ ಇರುತ್ತದೆ. ಅಲ್ಲಿನ ಉಡುಗೆ ತೊಡುಗೆಗಳು ಎಷ್ಟು ಸುಂದರವಾಗಿವೆ. ಆದ್ದರಿಂದ ತಂದೆ ಹೇಳ್ತಾರೆ, ಬಿಡುವು ಸಿಕ್ಕಿದಾಗಲೆಲ್ಲ ಲಕ್ಷ್ಮೀನಾರಾಯಣರ ಚಿತ್ರದ ಮುಂದೆ ಹೋಗಿ ಕುಳಿತುಕೊಳ್ಳಿರಿ. ರಾತ್ರಿಯ ಸಮಯದಲ್ಲಿಯೂ ಕುಳಿತುಕೊಳ್ಳಬಹುದು. ಈ ಲಕ್ಷ್ಮೀನಾರಾಯಣರನ್ನು ನೋಡುತ್ತಾ ನೋಡುತ್ತಾ ಹಾಗೆಯೇ ಮಲಗಿಬಿಡಿ. ಓಹೋ, ಬಾಬಾ ನಮ್ಮನ್ನು ಈ ರೀತಿ ಮಾಡುತ್ತಾರೆ. ಹೀಗೆ ನೀವು ಅಭ್ಯಾಸ ಮಾಡಿ ನೋಡಿರಿ, ಎಷ್ಟು ಮಜಾ ಬರುತ್ತದೆ. ನಂತರ ಬೆಳಗ್ಗೆ ಎದ್ದು ಅನುಭವವನ್ನು ತಿಳಿಸಿರಿ. ಲಕ್ಷ್ಮೀನಾರಾಯಣರ ಚಿತ್ರ ಹಾಗೂ ಏಣಿಯ ಚಿತ್ರವು ಎಲ್ಲರ ಬಳಿ ಇರಲಿ. ನಮಗೆ ಯಾರು ಓದಿಸುತ್ತಾರೆಂದು ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಎಲ್ಲವೂ ವಿದ್ಯೆಯ ಮೇಲೆ ಆಧಾರಿತವಾಗಿದೆ. ಸ್ವರ್ಗದ ಮಾಲೀಕರಂತೂ ಆಗುವಿರಿ, ಆದರೆ ಪದವಿಯ ಆಧಾರವು ವಿದ್ಯೆಯ ಮೇಲಿದೆ. ತಂದೆ ಹೇಳ್ತಾರೆ, ಮಕ್ಕಳೇ, ಈ ಪುರುಷಾರ್ಥ ಮಾಡಿ, ನಾನಾತ್ಮನಾಗಿದ್ದೇನೆ, ಶರೀರವಲ್ಲ. ನಾನು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇನೆ, ಯಾವುದೇ ಕಷ್ಟವಿಲ್ಲ.
ಮಾತೆಯರಿಗಂತೂ ಬಹಳ ಸಹಜವಾಗಿದೆ. ಪುರುಷರಾದರೂ ಉದ್ಯೋಗ ವ್ಯವಹಾರಗಳ ಕಡೆ ಹೊರಟು ಹೋಗುತ್ತಾರೆ. ಈ ಗುರಿ ದೇಹದ ಚಿತ್ರದ ಬಗ್ಗೆ ನೀವು ಬಹಳ ಸರ್ವಿಸ್ ಮಾಡಬಹುದು ಅಂತ ಬಾಬಾ ಹೇಳ್ತಾರೆ ತಮ್ಮ. ಹೇಗೆ ಕತ್ತಲೆಯಲ್ಲಿ ಜ್ಯೋತಿ ಪ್ರಕಾಶಮಾನವಾಗಿ ಬೆಳಗುತ್ತದೋ ಹಾಗೆಯೇ ಸತ್ಯವೂ ಬೆಳಗುತ್ತದೆ. ಅದಕ್ಕಾಗಿ ಯಾವಾಗಲೂ ಸತ್ಯ ಮಾರ್ಗದಲ್ಲೇ ನಡಿಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಿಮಗೆ ಗೊತ್ತಿದೆ, ನಾವೀಗ ನಮ್ಮ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತಾ ಇದ್ದೇವೆ. ಮೊದಲು ಏನೂ ತಿಳಿದಿರಲಿಲ್ಲ, ಈಗ ತಿಳಿದುಕೊಳ್ಳುತ್ತಾ ಹೋಗ್ತಿದ್ದೇವೆ. ನಾವು ಪ್ರತಿಯೊಬ್ಬರ ಅಂತರ್ಯವನ್ನು ತಿಳಿದುಕೊಂಡಿದ್ದೇವೆ ಎಂದಲ್ಲ. ಕೆಲ ಕೆಲವರು ವಿಕಾರಿಗಳು ಬರುತ್ತಿದ್ದರು. ಆಗ ಏಕೆ ಬರುತ್ತೀರಿ ಎಂದು ಕೇಳಿದಾಗ ನಾವು ಇಲ್ಲಿಗೆ ಬಂದಾಗಲೇ ವಿಕಾರಗಳಿಂದ ಮುಕ್ತರಾಗುತ್ತೇವೆ ತಾನೆ, ನಾನು ಬಹಳ ಪಾಪಾತ್ಮನಾಗಿದ್ದೇನೆ, ಆದ್ದರಿಂದ ಬಂದಿದ್ದೇನೆ ಎಂದು ಹೇಳುತ್ತಿದ್ದರು. ಆಗ ತಂದೆಯು ಒಳ್ಳೆಯದು, ಕಲ್ಯಾಣವಾಗಲಿ ಎಂದು ಹೇಳುತ್ತಿದ್ದರು. ಮಾಯೆಯು ಬಹಳ ಪ್ರಬಲವಾಗಿದೆ. ತಂದೆ ಹೇಳ್ತಾರೆ, ಮಕ್ಕಳೇ, ನೀವು ಈ ವಿಕಾರಗಳ ಮೇಲೆ ಜಯಗಳಿಸಿದಾಗಲೇ ಜಗತ್ ಜೀತರಾಗುತ್ತೀರಿ. ಮಾಯೆಯು ಕಡಿಮೆ ಇಲ್ಲ. ನೀವೀಗ ಪುರುಷಾರ್ಥ ಮಾಡಿ ಈ ಲಕ್ಷ್ಮೀನಾರಾಯಣರಂತೆ ಆಗುತ್ತೀರಿ. ಇವರಂತಹ ಸೌಂದರ್ಯ ಬೇರೆ ಯಾರಿಗೂ ಇರೋದಿಲ್ಲ. ಇದು ಸ್ವಾಭಾವಿಕ ಸೌಂದರ್ಯವಾಗಿದೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ಸ್ವರ್ಗದ ಸ್ಥಾಪನೆಯಾಗುತ್ತೆ. ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಬರ್ತಾರೆ. ಇದು ವಿಶ್ವವಿದ್ಯಾಲಯ ಹಾಗೂ ಆಸ್ಪತ್ರೆಯಾಗಿದೆ ಎಂದು ನೀವು ಬರೆಯಬಹುದು. ಆರೋಗ್ಯಕ್ಕಾಗಿ ಆಸ್ಪತ್ರೆ, ಐಶ್ವರ್ಯಕ್ಕಾಗಿ ವಿಶ್ವವಿದ್ಯಾಲಯ.
ಗುರಿ ಧ್ಯೇಯವನ್ನು ಮುಂದಿಟ್ಟುಕೊಂಡು ಪುರುಷಾರ್ಥ ಮಾಡಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ಸನ್ಮುಖದಲ್ಲಿ ನೋಡುತ್ತಾ ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಓಹೋ, ತಂದೆ ನಮ್ಮನ್ನು ಈ ರೀತಿ ಮಾಡ್ತಾರೆ. ಈಗ ನಮ್ಮ ಮೇಲೆ ಬೃಹಸ್ಪತಿ ದಶೆ ಕುಳಿತಿದೆ. ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಲು ಭ್ರಮರಿಯ ತರಹ ಜ್ಞಾನದ ಧ್ವನಿ ಮಾಡಬೇಕು. ಈಶ್ವರಿಯ ಸೇವಾದಾರಿಗಳಾಗಿ ಸ್ವರ್ಗ ಸ್ಥಾಪನೆಯಲ್ಲಿ ತಂದೆಗೆ ಸಹಯೋಗ ಕೊಡಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ದೇಹ ಭಾನದಿಂದ ನ್ಯಾರ ಆಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ಕಮಲ ಆಸನ ಬ್ರಾಹ್ಮಣ ಆತ್ಮಗಳ ಶ್ರೇಷ್ಠ ಸ್ಥಿತಿಯ ಚಿಹ್ನೆಯಾಗಿದೆ. ಇಂತಹ ಕಮಲ ಆಸನಧಾರಿ ಆತ್ಮರು ಸ್ವತಃವಾಗಿ ದೇಹ ಭಾನದಿಂದ ದೂರವಿರ್ತಾರೆ. ಅವರಿಗೆ ಶರೀರದ ಭಾನ ತನ್ನ ಕಡೆ ಆಕರ್ಷಣೆ ಮಾಡೋದಿಲ್ಲ. ಹೇಗೆ ಬ್ರಹ್ಮ ತಂದೆಗೆ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾ ರೂಪ ಹಾಗೂ ದೇವತಾ ರೂಪ ಸದಾ ಸ್ಮೃತಿಯಲ್ಲಿತ್ತು, ಹೀಗೆ ಸ್ವಾಭಾವಿಕವಾಗಿ ದೇಹಿ ಅಭಿಮಾನಿ ಸ್ಥಿತಿ ಸದಾ ಇರಬೇಕು. ಇದಕ್ಕೆ ಹೇಳಲಾಗುತ್ತೆ ದೇಹ ಭಾನದಿಂದ ನ್ಯಾರ. ಈ ರೀತಿ ದೇಹ ಭಾನದಿಂದ ನ್ಯಾರ ಇರುವವರೇ ಪರಮಾತ್ಮನಿಗೆ ಪ್ಯಾರ ಆಗಿ ಬಿಡ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮಲ್ಲಿರುವ ವಿಶೇಷತೆ ಹಾಗೂ ಗುಣ ಪ್ರಭು ಪ್ರಸಾದವಾಗಿದೆ. ಅವುಗಳನ್ನು ನನ್ನದು ಎಂದು ತಿಳಿಯುವುದೇ ದೇಹಾಭಿಮಾನವಾಗಿದೆ.
ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.